ತುಟು ನಡೆಸಿದೆ ಅಶ್ವಮೇಧ ಅಶ್ವಮೇಧ ಅಶ್ವಮೇಧ.
ಏ ಜಯರಾಜ, ಲೇ ಗಾಂಡು ನನ್ನ ಮಗನೇ ಜಯರಾಜ, ಎಲ್ಲಿ ಅಡಗಿ ಕುಳಿತಿರುವೆ ನರ ಏಡಿ ನನ್ನ ಮಗನೇ, ಬಾರಲೇ.
ವಿರಾಟ್, ಲೇ ವಿಷಕಾರಿ ವಿರಾಟ್, ಎಲ್ಲಿ ಅಡಗಿ ಕುಳಿತಿರುವಲೇ? ಬಾರಲೇ ಚಂಡ ನನ್ನ ಮಗನೇ.
ಜೋಡಿ ಹುಲಿಗಳು ಇವರು ನೋಡಯ್ಯ, ಊರಿಗೆ ಅದರದ ವಿರಾಟ ಜಯರಾಜ ಸೋಲೆ.
ಏಯ್, ತುತ್ತು ಕೂಳಿಗೆ ಗಂಜಿಗೆ ಗತಿ ಇಲ್ಲದ ಬಿಕಾರಿ ನನ್ನ ಮಕ್ಕಳ, ಯಾರು ನೀವು?
ಲೇ, ತುತ್ತು ಕೂಳಿಗೆ ಗತಿ ಇಲ್ಲದವರಲ್ಲಲೇ, ನಿಮ್ಮ ತಿಥಿ ಊಟ ತಿನ್ನಲು ಬಂದಿರುವ ಚಿರತೆಗಳು ನಾವು.
ಲೇ ಗಂಡು ಚಿರತೆ, ಲೇ ಭರತ, ತಿಥಿ ಊಟ ತಿನ್ನಲು ಇಲ್ಲಿಗೇಕೆ ಬಂದಿರುವೆ? ಸ್ಮಶಾನಕ್ಕೆ ಹೋಗು, ಅಲ್ಲಿ ಗೋರಿಸುತ್ತ ಕಾಗೆಗೆ ಅನ್ನ ಹಾಕಿರ್ತಾರೆ, ಅದನ್ನೇ ತಿಂದು ಬಾರಲೇ ಬಚ್ಚ.
ಲೇ ವಿರಾಟ್, ಸ್ಮಶಾನದಲ್ಲಿ ಅಕ್ಕಿಗೆ ಅನ್ನ ಯಾಕೆ ಹಾಕುತ್ತಾರೆ ಗೊತ್ತಾ? ಆ ಅಕ್ಕಿ ಅನ್ನ ತಿಂದರೆ ಸತ್ತವರ ಆತ್ಮ ಅವರ ಬಂಧುಗಳ ಬಳಗ ಸೇರಿತೆಂದು ಅರ್ಥ. ಬಟ್ಟಿ ಶರತ್ನ ತಲ್ವಾರ ನಿಮ್ಮಂತ ಗಾಂಡು ನನ್ನ ಮಕ್ಕಳ ತಲೆಗೆ ಕಿಟ್ಟರೆ ನಿಮ್ಮ ಪ್ರಾಣ ಪರಮಾತ್ಮನ ಸೇರಿತೆಂದು ಅರ್ಥ, ನಿಮ್ಮ ದೇಹ ಭೂಲೋಕ ಸೇರಿತೆಂದು ಅರ್ಥ.
ಭೂಲೋಕ, ಈ ಭೂಲೋಕದಲ್ಲಿ ಎಷ್ಟೋ ಜನ ನಿಮ್ಮಂತ ಸೂರಾದಿ ಸೂರರು ಎಲೆ ಕಡಿತೇನೆಂದು ಬಂದು ಸತ್ತು ಸಮಾಧಿಯಾಗಿದ್ದಾರೆ. ಸುಮ್ಮನೆ ನೀವು ಸತ್ತು ಸಮಾಧಿಯ ಮೇಲೆ ನಿಮ್ಮ ಹೆಸರು ಉಳಿಸಬೇಕಾಗುತ್ತದೆ. ಹುಷಾರ್.
ಲೇ ಜಯರಾಜ್, ಈ ಮಣ್ಣಿಗಾಗಿ ಪ್ರಾಣ ಕೊಟ್ಟ ಸಂಗೊಳ್ಳಿ ರಾಯಣ್ಣ, ಸಿಂಧೂರ ಲಕ್ಷ್ಮಣ ಈ ನೆಲಕ್ಕಾಗಿ ಪ್ರಾಣ ಕೊಟ್ಟರು. ಅವರ ಹೆಸರು ಪುಸ್ತಕದಲ್ಲಿ ಇನ್ನು ಅಚ್ಚಳಿಯಾಗಿ ಉಳಿದಿದೆ. ಅಂತ ಧೀರರು ಹುಟ್ಟಿದ ನಾಡಿನಲ್ಲಿ ಹುಟ್ಟಿದ ವೀರರು ನಾವು.
ವೀರರು.
ಲೇ ಭರತ ಶರತ, ವೀರರೆಂದು ನಮ್ಮೊಂದಿಗೆ ವೈರತ್ವ ಸಾಧಿಸಿದರೆ ನಿಮ್ಮ ಶವಗಳನ್ನು ನಮ್ಮ ಸಿಂಹಾಸನ ಮಾಡಿಕೊಳ್ಳಬೇಕಾಗುತ್ತದೆ. ಲೇ ಬಚ್ಚ,
ಲೇ ಲುಚ್ಚ, ನಿನ್ನ ಬಟ್ಟೆಯನ್ನು ಬಿಚ್ಚಿ ನಿನ್ನ ದೇಹವನ್ನು ನುಚ್ಚು ನುಚ್ಚು ಮಾಡಿ ನಿನ್ನ ದೇಹವನ್ನು ಮುಚ್ಚುವೆ. ಎಚ್ಚರ
ಎಚ್ಚರ! ಅದು ನನಗೆ ಎಚ್ಚರ ಹೇಳುವೆಯೋ ಹುಚ್ಚ ಅಂದಿ ನನ್ನ ಮಕ್ಕಳೇ? ಹೆಚ್ಚಿಗೆ ಮಾತನಾಡದೆ ಹುಚ್ಚ ನಾಯಿ ತರ ಬಾಲ ಮುಚ್ಚಿಕೊಂಡು ಸುಮ್ಮನೆ ಹೊರಟರೆ ಸರಿ, ಇಲ್ಲದಿದ್ದರೆ
ಲೇ ಜಯರಾಜ್, ಹೊರಟು ಹೋಗಲು ಬಂದಿಲ್ಲಲೇ. ಏ ಕರಕ್ಕೆ ಕಂಕಣ ಕಟ್ಟಿ ರಣವಿಳ್ಳೆ ಕೊಟ್ಟು ರಹಣ ಕಳಲೆ ಊದಿ ನಿಮ್ಮ ರಕ್ತ ಹರಿಸಲು ಬಂದಿರುವ ಅವಳಿ ಚಿರತೆಗಳು.
ಅವಳಿ ಚಿರತೆಗಳು. ಲೇ ಭರತ ಶರತ, ಅವಳಿ ಚಿರತೆ ನೀವಾದರೆ ಆ ಚಿರತೆಗಳನ್ನು ಬೇಟೆಯಾಡುವ ದೂರ್ ಬಂಟರು ನಾವು. ಚಿರತೆ ಚಿರತೆ ಎಂದು ಚೀರಾಡಿದರೆ ಸುಟ್ಟು ಬಿಡುವೆ ಈಗಲೇ ನಿಮ್ಮನ್ನು.
ಲೇ ವಿರಾಟ್, ನಾವು ಚೀರಾಡುವ ಚಿರತೆಗಳಲ್ಲಲೇ, ಹೊಂಚು ಹಾಕಿ ಮಿಂಚಿನ ಹಾಗೆ ನಿಮ್ಮ ಗಂಟಲು ಕಡಿಯುವ ಅವಳಿ ಚಿರತೆಗಳು. ಲೇ ವಿರಾಟ್, ಸ್ಮರಿಸಿಕೋ ನಿನ್ನ ಮನೆ ದೇವರನ್ನು. ಏ ಜೈ
ಲೇ ಭರತ ಶರತ, ನನ್ನ ಸ್ನೇಹಿತನನ್ನು ಕೊಲೆ ಮಾಡಿದರ ನನ್ನ ಮಕ್ಕಳು, ನಿಮ್ಮನ್ನು ಬದುಕಲು ಬಿಟ್ಟರೆ ನನ್ನನ್ನು ಷಂಡ ಎಂದು ತಿಳಿದುಕೋ ಮಗಳೇ. ಏ
ಲೇ ಜಯರಾಜ್, ನಿನ್ನ ಬಂದೂಕಿಗೆ ಎದರುವ ಗಂಡುಗಳು ನಾವಲ್ಲ. ನಿಮ್ಮಂತ ಬಂಡನ ಮಕ್ಕಳು ಎಷ್ಟೇ ಬಂದರು ನಿಮ್ಮ ಬಂದೂಕಿಗೆ ಎದುರುವ ಗಂಡುಗಳು ನಾವಲ್ಲ.
ಏ ಲೇ ಭರತ್ ಶರತ್, ಸ್ಮರಿಸಿಕೋ ನಿಮ್ಮ ಪ್ರಾಣವನ್ನು. ಏ
ಏ
ಲೇ ಜಯರಾಜ್, ಕೊನೆಯದಾಗಿ ನೆನೆಸಿಕೋ ನಿನ್ನ ಎತ್ತ ತಾಯಿಯನ್ನು.
ಏ
ಜೈ ಬಜರಂಗ ಬಲೆ.
ಅಣ್ಣ, ಈ ಸಮಾಜದಲ್ಲಿರುವ ಸೊಕ್ಕಿನ ಶ್ರೀಮಂತರನ್ನು ಕೊಲ್ಲಲು ಮುಂದೆ ನಮ್ಮ ಗುರಿ?
ತಮ್ಮ ಭರತ, ಈ ಪಾತಕ ಲೋಕದಲ್ಲಿ ಇಂಥ ನನ್ನ ಪಾಪಿ ನನ್ನ ಮಕ್ಕಳು ಮತ್ತೆ ಹುಟ್ಟಿ ಬಂದರೆ ಮುಂದೆ ಚಲತತ್ತ ಚಿರತೆಗಳಾಗಿ ಮತ್ತೆ ಹುಟ್ಟಿ ಬರೋಣ.
ನಾವಿಬ್ಬರು ಛಲದೊಟ್ಟ ಚಿರತೆಗಳಾಗೋಣ.
ಹೃದಯ ಸಮುದ್ರ ಕಲಕಿ ಹೊತ್ತಿದೆ ದ್ವೇಷದ ಬೆಂಕಿ, ರೋಷಾಗ್ನಿ ಜ್ವಾಲೆ ಉರಿದಿರುವುದು ದುಷ್ಟ ಸಂಹಾರಕ್ಕೆ.